ಎಲ್ರಿಗೂ ನಮಸ್ಕಾರ. ಡಾಗ್ ಅಂದರೆ ಎಲ್ರಿಗೂ ಇಷ್ಟ ಅಲ್ವಾ? ಡಾಗ್ ಎಲ್ರಿಗೂ ಫೇವ್ರೇಟ್. ಡಾಗ್ ನಮಗೆಲ್ಲ ಬೆಸ್ಟ್ ಫ್ರೆಂಡ್. ಡಾಗ್ಗೆ ಕಣ್ಣಿನ ದೃಷ್ಟಿ ಕಡಿಮೆ ಇರುತ್ತೆ, ಆದರೆ ಸೆನ್ಸು ಸ್ಮೆಲ್ ಸೂಪರ್ವಾಗಿರುತ್ತೆ. ಡಾಗ್ ಬ್ರೀಡ್ ಬಗ್ಗೆ, ಫುಡ್ ಬಗ್ಗೆ, ವ್ಯಾಕ್ಸಿನ್ ಬಗ್ಗೆ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಡಾಗ್ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ. ಈ ಡಾಗ್ ಹೆಸರು ಗೊತ್ತಾ? ಲೈಕಾ ಅಂತ. ಸ್ಪೇಸ್ಗೆ ಹೋಗಿದ್ದು ಫಸ್ಟ್ animal. ಒಂದು ನಾಲ್ಕೈದು ಡಾಗ್ ಇದ್ರೆ ಎಷ್ಟು ಕಿತ್ತಾಡ್ತಾ ಇವಲ್ಲ. ಹಂಡ್ರೆಡ್ ಡಾಗ್ಸ್ ಒಂದೇ ಕಡೆ ಇದ್ದು ಅಂತ ಎಲ್ಲಿ ಅಂತ ನೋಡಿ. ನಿಮ್ಮಲ್ಲಿ ಡಾಗ್ಸ್ ಇದೆಯಾ? ಅದೆಷ್ಟು ವೆಯ್ಟ್ ಇದೆ? ಈ ಡಾಗು ಹಂಡ್ರೆಡ್ ಕೆ ಜಿ ಇದೆಯಂತೆ. ಡಾಗ್ ಎಷ್ಟು ಸ್ಪೀಡಾಗಿ ಹೋಗುತ್ತಲ್ವಾ? ಈ ಡಾಗ್ ನೋಡಿ ಎಷ್ಟು ಸ್ಪೀಡಾಗಿ ಹೋಗುತ್ತೆ. ಡಾಗ್ ಯಾವಾಗಲೂ ನಾಲ್ಗೆನ ಆಚೆ ಹಾಕಿರುತ್ತೆ, ಯಾಕೆ ಗೊತ್ತಾ ನಿಮಗೆ? ವಿಡಿಯೋ ನೋಡಿ. ಇಲ್ಲಿ ನೋಡಿ, ಈ ಡಾಗ್ ನೇಮ್ ಸುರುಕಿ. ಎಷ್ಟು ಕ್ಯೂಟ್ ಇದೆ ಅಲ್ವಾ? Oldest dog. ಅದಂತೂ ತುಂಬ ಕ್ಯೂಟ್. ಹಾಗೆ ತುಂಬ ಚಿಕ್ಕ ಡಾಗು ಇದೆ ಗೊತ್ತಾ? ಡಾಗ್ ಅಂದ್ರೆ ಬಗ್ಲಬೇಕಲ್ವಾ? ಇಲ್ಲೊಂದು ಡಾಗ್ ಇದೆ, ಬಗ್ಲೋದು ಇಲ್ಲ. ಡಾಗ್ ಬಗ್ಗೆ ಎಷ್ಟೊಂದು ತಿಳ್ಕೊಂಡ್ರೆ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.